ಕೆ ಎ ಪೋರ್ಟಲ್ ನಲ್ಲಿ ಆಪ್ಷನ್ ಲಿಂಕ್ ನ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ನಿನ್ನೆನೂ ಒಂದು ವಿಡಿಯೋ ಮಾಡಿದೆ. ಸೊ ಅದರಲ್ಲೂ ಕೂಡ ಹೇಳಿದೆ ಆಪ್ಷನ್ ಎಂಟ್ರಿನ ಯಾವಾಗ ಮಾಡಬೇಕು ಅಂತ. ಸೊ ತುಂಬಾ ಜನ ಸ್ಟೂಡೆಂಟ್ಸ್ ಗಳು ಆದ್ರೂ ನನಗೆ ಇವತ್ತು ತುಂಬಾನೇ ಮೆಸೇಜ್ ಮಾಡ್ತಾ ಇದ್ದೀರಾ, ಸರ್ ಆಪ್ಷನ್ ಎಂಟ್ರಿನ ಇವತ್ತು ಮಾಡ್ಬೋದಾ ಅಂತ. ಸೊ ನಾನು ಇದ್ರ ಬಗ್ಗೆ ಇವತ್ತು ಮಾಡ್ಬೋದಾ ಮಾಡಬಾರ್ದಾ ಎಲ್ಲ ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರನ್ನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಆಪ್ಷನ್ ಎಂಟ್ರಿ ಬಗ್ಗೆ ಅರ್ಥ ಆಗುತ್ತೆ. ಸೊ ಮತ್ತೆ ಇನ್ನ ಯಾರ್ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ, ಮರೀದೇನೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಸೊ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋಗೆ ಬರೋಣ. ಸೊ ಇಲ್ಲಿ ಅವರು ಕೆ ಇ ಅವರು ಯಾವುದೇ ಶೆಡ್ಯೂಲ್ ಅನ್ನ ಬಿಟ್ಟೆ, pharm science courses seat matrix ಬಂದಿಲ್ಲ, ಫೀ ಸ್ಟ್ರಕ್ಚರ್ ಬಂದಿಲ್ಲ. ಸೊ ಇದೇನು ಇಲ್ದೇನೆ ಕೆ ಅವರು ಡೈರೆಕ್ಟ್ ಆಗಿ ಆಪ್ಷನ್ ಎಂಟ್ರಿ ಲಿಂಕ್ ನೇ ಅಪ್ಲೋಡ್ ಮಾಡಿದ್ದಾರೆ. ಸೊ ಕೆ ಅವ್ರ ಕಡೆಯಿಂದ ಆಗಿರ್ತಕ್ಕಂಥ ಇದು ಮಿಸ್ಟೇಕ್ ಇದು. ಇವಾಗ ಸೀಟ್ ಮ್ಯಾಟ್ರಿಕ್ಸ್ ಮತ್ತೆ ಫೀ ಸ್ಟ್ರಕ್ಚರ್ ಬಗ್ಗೆ ಏನೋ ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅವ್ರ ಆಪ್ಷನ್ ಎಂಟ್ರಿನ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದನೇ ಆಪ್ಷನ್ ಎಂಟ್ರಿ ಲಿಂಕ್ ಅನ್ನ ಅಪ್ಲೋಡ್ ಮಾಡಿದ್ದಾರೆ. But schedule some technical issues ಇಂದ ಅಪ್ಲೋಡ್ ಆಗಿಲ್ಲ. ಫಾರ್ಮ್ ಸೈನ್ಸ್ ಸೀಟ್ ಮ್ಯಾಟ್ರಿಕ್ಸ್ ಮತ್ತೆ fee structure option entry date close ಆಗೋದ್ ಒಳಗಡೆನೆ ಅಪ್ಲೋಡ್ ಮಾಡ್ತಾರೆ. ಸೊ ಬಟ್ ಶೆಡ್ಯೂಲ್ ಇನ್ನ ಬಂದಿಲ್ಲ. ಸೊ ಅದಕ್ಕೋಸ್ಕರ ನೀವು ಆಪ್ಷನ್ ಎಂಟ್ರಿನ ಮಾಡಬಹುದಾ ಅಂತ ಕೇಳ್ತಾ ಇದ್ದೀರಾ. ಸೊ ಯಾರು ಕೂಡ ಆ, ಇವತ್ತು ಆಪ್ಷನ್ ಎಂಟ್ರಿನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಯಾಕಂದ್ರೆ ಇನ್ನ ಶೆಡ್ಯೂಲ್ ಕೂಡ ಬಂದಿಲ್ಲ. ಮತ್ತೆ ನೀವು ಆಪ್ಷನ್ ಎಂಟ್ರಿ ಮಾಡ್ಲಿಕ್ಕೆ ಹೋದ್ರು ಸಹ ಆ, ಇಲ್ಲಿ ಸಿ ಟಿ ನಂಬರ್ ನ ಎಂಟರ್ ಮಾಡಿ, ನೆಕ್ಸ್ಟ್ ಕ್ಯಾಪ್ಚಾವನ್ನ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟು ನೆಕ್ಸ್ಟ್ ಪೇಜ್ ಅಲ್ಲಿ ಆ, ನಿಮಗೆ ಸಿ ಟಿ ನಂಬರ್ ಮತ್ತೆ ಅಪ್ಲಿಕೇಶನ್ ನಂಬರ್ ಮತ್ತೆ ಸೀಕ್ರೆಟ್ ಕೀ ಕೋಡ್ ಪಾಸ್ವರ್ಡ್ ಎಲ್ಲ ಸೆಟ್ ಆದ್ಮೇಲೆ ಸಬ್ಮಿಟ್ ಕೊಟ್ರೆ ಅಲ್ಲಿ ಆ, ನಿಮಗೆ ಇನ್ವ್ಯಾಲಿಡ್ ಸೀಕ್ರೆಟ್ ಕೀ ಅಂತ ಬರ್ತಾ ಇದೆ, ಅಥವಾ ಇನ್ವ್ಯಾಲಿಡ್ ಪಾಸ್ವರ್ಡ್ ಅಂತ ಬರ್ತಾ ಇದೆ, ಅಥವಾ ಪಾಸ್ವರ್ಡ್ ಡಸ್ not match ಅಂತ ಬರ್ತಾ ಇದೆ. ಸೊ ಈ ತರ ಬರ್ತಾ ಇದೆ, ಈ ತರ ಪ್ರಾಬ್ಲಮ್ಸ್ ಗಳು ಆಗ್ತಾ ಇದೆ ಅಲ್ಲಿ ನಿಮ್ಮ ಪೋರ್ಟಲ್ ನಲ್ಲಿ ಲಾಗಿನ್ ಆಗ್ಲಿಕ್ಕೆ ಹೋದ್ರೆ. ಸೊ ಹಾಗಾಗಿ ಈ ತರದ್ದೆಲ್ಲ ತುಂಬಾನೇ ಪ್ರಾಬ್ಲಮ್ಸ್ ಇದೆ. ಸೊ ಅದಕ್ಕೋಸ್ಕರ ಯಾರು ಕೂಡ ಇವತ್ತು ಆಪ್ಷನ್ ಎಂಟ್ರಿನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ ಕೇಸ್ ಅವರು ಮಧ್ಯಾಹ್ನದ ಒಳಗಡೆ ನಿಮ್ಮ ಶೆಡ್ಯೂಲ್ ಅನ್ನ ಬಿಡಬಹುದು. ಇವತ್ತು ಹನ್ನೊಂದು ಗಂಟೆ ನಂತರ ನಿಮ್ಮ ಆಪ್ಷನ್ ಎಂಟ್ರಿ ಶೆಡ್ಯೂಲ್ ಅನ್ನ ಬಿಡ್ತಾರೆ. ಸೊ ಮೇ ಬಿ ನೀವು ಆಪ್ಷನ್ ಎಂಟ್ರಿ ಶೆಡ್ಯೂಲ್ ಅನ್ನ ಇವತ್ತು ಬಿಟ್ರೆ ಸೊ ಅದರಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಆಪ್ಷನ್ ಎಂಟ್ರಿನ ಮಾಡ್ಲಿಕ್ಕೆ ಲಾಸ್ಟ್ ಡೇಟ್ ಯಾವತ್ತಿದೆ. ಸೊ ಹಾಗಂತ ಎಲ್ಲ ಗೊತ್ತಾಗತ್ತೆ. ಶೆಡ್ಯೂಲ್ ಬಂದ ಮೇಲೆ ಇನ್ ಕೇಸ್ ಆಪ್ಷನ್ ಎಂಟ್ರಿಗೆ ನಾಳೆನೆ ಲಾಸ್ಟ್ ಡೇಟ್ ಇದ್ರೆ ಸೊ ನೀವು ಇವತ್ತು ಮಧ್ಯಾಹ್ನದ ನಂತರ ಆಪ್ಷನ್ ಎಂಟ್ರಿನ ಮಾಡಿ. ಆದ್ರೆ ಇನ್ ಕೇಸ್ ಶೆಡ್ಯೂಲ್ ಬಂದು ಇವತ್ತು ಹನ್ನೊಂದು ಗಂಟೆ ಅಷ್ಟರಲ್ಲಿ ಶೆಡ್ಯೂಲ್ ಬಂದು ಆಪ್ಷನ್ ಎಂಟ್ರಿ ಲಾಸ್ಟ್ ಡೇಟ್ ಏನಾದ್ರು ನಾಡಿದ್ದಿದ್ರೆ ಸೊ ನೀವು ನಾಳೆ ಆಪ್ಷನ್ ಎಂಟ್ರಿ ಮಾಡಿ. ಇವತ್ತು ಯಾರು ಕೂಡ ಆಪ್ಷನ್ ಎಂಟ್ರಿ ಮಾಡ್ಲಿಕ್ಕೆ ಹೋಗ್ಬಿಡಿ. ಸೊ ಇಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಬರ್ತಾ ಇದೆ. ಸೊ ಅವ್ರು ನೀಟಾಗಿ ಇನ್ನ ಪೋರ್ಟಲ್ ನ ಸೆಟ್ ಮಾಡಿಲ್ಲ. ಸೊ ಇಲ್ಲಿ ನೋಡಿ, ಇಲ್ಲೂ ಒಂದು ಮಿಸ್ಟೇಕ್ ಏನಾಗಿದೆಯಪ್ಪ ಅಂದ್ರೆ ನೋಡಿ, ಇಲ್ಲಿ ಟ್ವೆಂಟಿ ತ್ರೀ ಯು ಜಿ ಅಂತ ತೋರಿಸ್ತಾ ಇದೆ ಇಲ್ಲಿ ಸಿ ಟಿ ನಂಬರ್ ಕೂಡ ಇಲ್ಲಿ. ಸೊ ಇದು ಒಂದು ಮಿಸ್ಟೇಕ್ ಆಗಿದೆ, ಇದು ಟ್ವೆಂಟಿ ಫೋರ್ ಆಗ್ಬೇಕು. ಸಿ ಟಿ ನಂಬರ್ ಹಾಕಿದ್ರೆ ಬಟ್ ಈ ಪೇಜ್ ಇಂದ ಲಾಗಿನ್ ಆಗ್ತಿದೆ, ಈ ಪೇಜ್ ಏನು ಪ್ರಾಬ್ಲಮ್ ಬರ್ತಾ ಇಲ್ಲ. ನೆಕ್ಸ್ಟ್ ಪೇಜ್ ಅಲ್ಲಿ ಲಾಗಿನ್ ಆಗ್ಲಿಕ್ಕೆ ಹೋದ್ರೆ ಇನ್ವ್ಯಾಲಿಡ್ ಸೀಕ್ರೆಟ್ ಕೀ ಅಂತ ತೋರಿಸ್ತಾ ಇದೆ.
ಸೊ ಹಾಗಾಗಿ ಸಮ್ ಎರರ್ಸ್ ಇದೆ, ಇನ್ನ ಅವರು ಕರೆಕ್ಟ್ ಆಗಿ ಪೋರ್ಟಲ್ ನ ಸೆಟ್ ಮಾಡಿಲ್ಲ. ಸದ್ಯದಲ್ಲೇ ಅದನ್ನ ಫಿಕ್ಸ್ ಮಾಡ್ತಾರೆ. ಮತ್ತೆ ಹತ್ತು ಗಂಟೆ ಅಥವಾ ಹನ್ನೊಂದು ಗಂಟೆ ನಂತರ ಶೆಡ್ಯೂಲ್ ಕೂಡ ಬರ್ಬೋದು ಇವತ್ತು. So pharm science course seat matrix ಮತ್ತೆ ಫೀ ಸ್ಟ್ರಕ್ಚರ್ ಕೂಡ ಬರುತ್ತೆ ಆ, ಇವತ್ತು ಇಲ್ಲ ನಾಳೆ ಅಥವಾ ನಾಡಿದ್ದೊಳಗಡೆ ಬರುತ್ತೆ. ಬಟ್ ಆಪ್ಷನ್ ಎಂಟ್ರಿಗೆ ಲಾಸ್ಟ್ ಡೇಟ್ ಇವತ್ತೇ ಇರೋದಿಲ್ಲ. ಮತ್ತೆ ನಾಳೆನೂ ಕೂಡ ಅವ್ರು ಆಪ್ಷನ್ ಎಂಟ್ರಿ ಲಾಸ್ಟ್ ಡೇಟ್ ಮಾಡೋದು ಕ- ಖಂಡಿತ ಇರೋದಿಲ್ಲ ಆತರ. ಸೊ ಅವರು ನಾಡಿದ್ದು ಅಥವಾ ಇನ್ನೊಂದ್ ಎರಡು ದಿನ ಟೈಮ್ ನ ಕೊಡ್ತಾರೆ ಆಪ್ಷನ್ ಎಂಟ್ರಿಗೆ. In case option entry last ಇವತ್ತು ಶೆಡ್ಯೂಲ್ ಬಂದ್ರು option entry last date close ಆಗಿದ್ರು ಕೂಡ ಮತ್ತೆ ಅವರು ಡೇಟ್ ನ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ. ಸೊ ನನ್ನ ಸಜೆಷನ್ ಇಷ್ಟೇ, ಇವತ್ತು ಯಾರು ಕೂಡ ಆಪ್ಷನ್ ಎಂಟ್ರಿನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ ಕೇಸ್ ಶೆಡ್ಯೂಲ್ ಬಂದು ಆ, ಇವತ್ತು ಲಾಸ್ಟ್ ಡೇಟ್ ನಾಳೆ ಏನಾದ್ರು ಇದ್ರೆ ಇವತ್ತು ಮಧ್ಯಾಹ್ನದ ನಂತರ ನೀವು ಆಪ್ಷನ್ ಎಂಟ್ರಿನ ಮಾಡಿ. ಬಟ್ ಸಮ್ ಇಶ್ಯೂಸ್ ಬರ್ತಾ ಇದೆ. So in case second page ಕೂಡ ಲಾಗಿನ್ ಆದ್ರೂ ಕೂಡ ನೆಕ್ಸ್ಟ್ ಅಲ್ಲಿ ನೀವು ಕಾಲೇಜಸ್ ಗಳನ್ನ ಎಂಟ್ರಿ ಮಾಡ್ಲಿಕ್ಕೆ ಹೋದ್ರೆ ಕೆಲವು ಕೆಲವು ಕಾಲೇಜಸ್ ಗಳನ್ನ ತೋರಿಸೋದಿಲ್ಲ. ಸೊ ನಿಮಗೆ ಬೇಕಾಗಿರ್ತಕ್ಕಂಥ ಕಾಲೇಜಸ್ ಅಲ್ಲಿ ಇಲ್ಲ ಅಂದ್ರೆ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇರೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಧನ್ಯವಾದಗಳು.